ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ಎಲ್ಲರ ನೆಚ್ಚಿನ ಧಾರಾವಾಹಿ ಸೀತಾರಾಮ ಸೀರಿಯಲ್ ಮುಕ್ತಾಯದ ಹಂತಕ್ಕೆ ಬಂದಿದೆ. ಹೌದು, ಜನಪ್ರಿಯ ಧಾರಾವಾಹಿಗಳ ಪೈಕಿ ಸೀತಾರಾಮ ಸಹ ಒಂದು. ಗಗನ್ ಚಿನ್ನಪ್ಪ, vaishnavi Gowda ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಸೀತಾರಾಮ ಸೀರಿಯಲ್ ತಂಡ ಇದೀಗ ವೀಕ್ಷಕರಿಗೆ ಶಾಕಿಂಗ್ ನ್ಯೂಸ್ ನೀಡಿದೆ. ಸೀತಾರಾಮ ಧಾರಾವಾಹಿ ಎಂಡಾಗುತ್ತಿದೆ. ಅತಿ ಶೀಘ್ರದಲ್ಲೇ ಸೀತಾರಾಮ ಸೀರಿಯಲ್ಗೆ ಶುಭಂ ಬೋರ್ಡ್ ಬೀಳಲಿದೆ. 2023ರ ಜುಲೈ 17ರಂದು ಸೀತಾರಾಮ ಸೀರಿಯಲ್ನ ಪ್ರಸಾರ ಆರಂಭವಾಯಿತು. ಈ ವರ್ಷದ ಜುಲೈ ಬರುವ ಮುನ್ನವೇ, ಅಂದರೆ 2 ವರ್ಷ ಪೂರೈಸುವ ಮುನ್ನವೇ ಸೀತಾರಾಮ ಸೀರಿಯಲ್ ಅಂತ್ಯಗೊಂಡಿದೆ. ಮೇ 20ರಂದೇ ಸೀತಾರಾಮ ಸೀರಿಯಲ್ನ ಶೂಟಿಂಗ್ ಮುಗಿದಿದ್ದು, ಅಂತಿಮ ಸಂಚಿಕೆಗಳು ಸದ್ಯದಲ್ಲಿಯೇ ಟೆಲಿಕಾಸ್ಟ್ ಆಗಲಿದೆ. ಸೀತಾರಾಮ ಕ್ಲೈಮ್ಯಾಕ್ಸ್ ಸಂಚಿಕೆಯ ಶೂಟಿಂಗ್ನಲ್ಲಿ ಹೀರೋ ಗಗನ್ ಚಿನ್ನಪ್ಪ, ಹೀರೋಯಿನ್ vaishnavi Gowda, ಪದ್ಮಕಲಾ, ಕಲಾಗಂಗೋತ್ರಿ ಮಂಜು, ಮುಖ್ಯಮಂತ್ರಿ ಚಂದ್ರು, ಸಿಂಧು ರಾವ್, ಪೂಜಾ ಲೋಕೇಶ್, ಜಯದೇವ್ ಮೋಹನ್, ಅಶೋಕ ವರ್ಮ, reethusinghnepala, ಪೂರ್ಣಚಂದ್ರ ಮುಂತಾದ ತಾರೆಯರು ಭಾಗವಹಿಸಿದ್ದರು. ಅಂತಿಮ ದಿನದ ಶೂಟಿಂಗ್ನಲ್ಲಿ ಸೀತಾರಾಮ ಧಾರಾವಾಹಿಯ ತಂಡಕ್ಕೆ ವಾಹಿನಿಯು ನೆನಪಿನ ಕಾಣಿಕೆ ನೀಡಿದೆ. ಅಸಲಿಗೆ ಮರಾಠಿ ಧಾರಾವಾಹಿ ಮುಜೆ ತುಜೆ ರೇಷಿಮಗಡ ಧಾರಾವಾಹಿಯ ರೀಮೇಕ್ ಈ ಸೀತಾರಾಮ. ರೀಮೇಕ್ ಆಗಿದ್ದರೂ ಕನ್ನಡಕ್ಕೆ ಬೇಕಾದ ಹಾಗೆ ಕಥೆಯಲ್ಲಿ ಬದಲಾವಣೆ ಮಾಡಿಕೊಳ್ಳಲಾಗಿತ್ತು. ದಿಢೀರಂತ ಸೀರಿಯಲ್ ಮುಕ್ತಾಯ ಆಗೋದಕ್ಕೆ ಕಾರಣ ಏನು? ಮುಕ್ತಾಯವಾಗೋದಕ್ಕೆ ಟಿಆರ್ಪಿನೇ ಕಾರಣನಾ ಅಂತ ನೋಡ್ಕೊಂಬರೋಣ. ಆರಂಭದಲ್ಲಿ ಸೀತಾರಾಮ ಧಾರಾವಾಹಿ ರಾತ್ರಿ 9:30ಗೆ ಪ್ರಸಾರವಾಗುತ್ತಿತ್ತು. ಶುರುವಿನಲ್ಲಿ ಸೀತಾರಾಮ ಸೀರಿಯಲ್ಗೆ ಉತ್ತಮ ಟಿಆರ್ಪಿ ಬರುತ್ತಿತ್ತು. ಆದರೆ ಬರ್ತಾ ಬರ್ತಾ ಟಿಆರ್ಪಿಯಲ್ಲಿ ಕುಸಿತ ಕಂಡಿತು. ನಾನಿನ್ನ ಬಿಡಲಾರೆ ಸೀರಿಯಲ್ ಶುರುವಾದ್ಮೇಲೆ ಸೀತಾರಾಮ ಸೀರಿಯಲ್ನ ಸಂಜೆ 5:30ಗೆ ಶಿಫ್ಟ್ ಮಾಡಲಾಯಿತು. ರಿಪೀಟ್ ಟೆಲಿಕಾಸ್ಟ್ ಕೂಡ ಮಾಡಲಾಗುತ್ತಿತ್ತು. ಆದರೆ ಕುಸಿತ ಕಂಡಿದ್ದ ಸೀತಾರಾಮ ಸೀರಿಯಲ್ ಟಿಆರ್ಪಿಯಿಂದ ಮೇಲೇಳಲೇ ಇಲ್ಲ. ಕಡಿಮೆ ಟಿಆರ್ಪಿ ಬರುತ್ತಿದ್ದ ಕಾರಣ ಸೀತಾರಾಮ ಸೀರಿಯಲ್ನ ಮುಗಿಸಲಾಗಿದೆಯಾ ಅಂತ ಸ್ಪಷ್ಟ ಉತ್ತರ ಇನ್ನೂ ಸಿಕ್ಕಿಲ್ಲ. ಸೀತಾರಾಮ ಸೀರಿಯಲ್ನ ನಾಯಕಿ vaishnavi Gowda ಅವರಿಗೆ ಮದುವೆ ಫಿಕ್ಸ್ ಆಗಿದೆ. ಇತ್ತೀಚೆಗಷ್ಟೇ ನಟಿ vaishnavi Gowda ಅವರ ನಿಶ್ಚಿತಾರ್ಥ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಸದ್ಯದಲ್ಲೇ vaishnavi Gowda ಅವರ ವಿವಾಹ ಮಹೋತ್ಸವ ಕೂಡ ನಡೆಯಲಿದೆ. ಈ ಹಿಂದೆ ಅಗ್ನಿಸಾಕ್ಷಿ ಸೀರಿಯಲ್ನಲ್ಲಿ vaishnavi Gowda ಅಭಿನಯಿಸುತ್ತಿದ್ದರು. ಅಗ್ನಿಸಾಕ್ಷಿ ಧಾರಾವಾಹಿ ಸತತ 6 ವರ್ಷಗಳ ಕಾಲ ಪ್ರಸಾರ ಕಂಡಿತ್ತು. ಅಗ್ನಿಸಾಕ್ಷಿ ಬಳಿಕ vaishnavi Gowda ಅವರ ನಟನೆಯ ಸೀತಾರಾಮ 2 ವರ್ಷ ತುಂಬುವ ಮುನ್ನವೇ ಎಂಡಾಗುತ್ತಿದೆ.